ಮುಟ್ಟಿಲ್ಲ, ಮುಟ್ಟಂಗೂ ಇಲ್ಲ. ಹಂಗ ಯಾವ ಎರಡ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎ ಕರ್ನಾಟಕದಾಗ ರೈತರ ಹಣ ತಿಂದಿಲ್ಲ, ಅನ್ಯಾಯದಿಂದ ತಿಂದಿಲ್ಲ, ಮಂದಿ ಮೋಸ ಮಾಡಿಲ್ಲ ಅಂತ ಹೇಳಿ ತಾಕತ್ತಿದ್ರ ಅಥಣಿ ಶ್ರೀಗಳ ಪಾದ ಮುಟ್ಟಿ ಬರೀ, ನಿಮ್ ಪಾದಕ್ಕೆ ನಾ ಶರಣಾಗ್ತೇನೆ. ರೈತರ ಸಲುವಾಗಿ ನೀ ನೂರು ಫ್ಯಾಕ್ಟ್ರಿ ಕಟ್ರು ಮಣ್ಣಾಗ ಹೋಗವ, ಎಮ್ ಎಲ್ ಎ ಆದ್ರೂ ಮಣ್ಣಾಗ ಹೋಗವ, ಮಿನಿಸ್ಟರ್ ಆದ್ರೂ ಮಣ್ಣಾಗ ಹೋಗವ, ಡಿ ಸಿ ಸಿ ಬ್ಯಾಂಕಿಗೆ ಆರಿಸಿ ಬಂದ್ರು ಮಣ್ಣಾಗ ಹೋಗವ. ನಾವು ಚೋಣಪ್ಪ ಪೂಜಾರಿ ಅಂತ ರಾಜ್ಯಾಧ್ಯಕ್ಷ ಪುಣ್ಯಾತ್ಮ ನಿಮ್ಮ ಸಂಬಂಧ ಹೋರಾಟ ಮಾಡಿ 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 ಮೂರ್ ಎಕರೆ ಹೊಲ ಮಾರ್ಕೊಂಡಾನ. ಯಾವ ಮಗ ನನ್ ತಾಕತ್ತಿದ್ದವ ಬಾ ಅಂತ ಹೇಳಿಲ್ಲಿ. ನಮ್ ಹೋರಾಟ ಹೆಂಗೈತಂದ್ರ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಗುಂಡೂರಾವ್ ಸರ್ಕಾರ ಇದ್ದಾಗ ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು I A S I P S ಅಧಿಕಾರಿಗಳು ಅವ್ರ ಮುಂದೆ ಶರಣಾಗತಿಯಾಗಿ ಸೆಲ್ಯೂಟ್ ಹೊಡಿತಾರ. ಗುಂಡೂರಾವ್ ಮುಖ್ಯಮಂತ್ರಿ ಇದ್ದಾಗ ಸಿದ್ದರಾಮಯ್ಯನವರು ಬಾಜು ಕುಂತಿದ್ರು, ನಂಜುಂಡಸ್ವಾಮಿ ಅವ್ರು ಹೋಗಿ ನಿಂದಿರ್ತಾರ. ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಹೇಳ್ತಾರ ಗುಂಡೂರಾವ್ಗ, ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿ ನಿಂತಾನಲ್ಲ, ನಮ್ಮ ರಾಜ್ಯದ ಮೊದಲನೇ ಕೂಲಿಯವ, ಇವ್ಯಾಕೆ ನಿಂತಾನ, ಹೊರಗೆ ಹಾಕ್ರಿ ಇವನ ಅಂತ ಹೇಳ್ಯಾರ. ಅಂತ ತಾಕತ್ತಿನ್ರಿ ಸಂಘ ನಮ್ಮದ. ಯಾವನು ಬಿಡೋದಾಗಿಲ್ಲ, ಯಾವ ಫ್ಯಾಕ್ಟ್ರಿ ಮುಂದೆ ಹೋಗಿ ಕೈ ಒಡ್ಡವರಲ್ಲ, ಯಾವ ಎಮ್ ಎಲ್ ಎನ್ ಮನೆಗೆ ಹೋಗೋರಲ್ಲ. ಇವೆಲ್ಲ ಮಕ್ಕಳಿಗೆ ಅನ್ನ ಹಾಕಿದವ್ರು ನಾವು. ಅನ್ನ ಹಾಕಿಲ್ ಬಿಸ್ಲಾಕ್ ಕುಂತೀವಿ. ನಮ್ಮ ವಿಚಾರ ಏನಂತಂದ್ರ, ನೀವೊಂದ್ ಐದು ನೂರು ರೂಪಾಯಿ ಟನ್ನಿಗೆ ಹೆಚ್ಚು ತಗೊಂಡ್ರಿ ಅಂತಂದ್ರ ನಿಮ್ ಮಕ್ಕಳ ಶಿಕ್ಷಣಕ್ಕೆ ಸಾಲಿ ಒಳಗ ಬ್ಯಾಂಕಿಗೆ ಸಾಲ ಮಾಡಂಗಿಲ್ಲ, ಮಕ್ಕಳ ಮದುವೆಗೆ ಸಾಲ ಮಾಡಂಗಿಲ್ಲ, ಮನೆ ಕಟ್ಟಕ್ ಸಾಲ ಮಾಡಂಗಿಲ್ಲ. ಒಂದು ಸೆರೆದ ಬಾಟ್ಲಿಗೆ ಐತಿ ಕಿಮ್ಮತ್ ರೊಕ್ಕ ಬರದಾರ, ನಿಮ್ಮ ರೇಟ್ ನಿಮಗ್ ಮಾಡ್ಕೊಳಕ್ಕಾಗವತ್ತು. ಇವತ್ತು ನೀವೆಲ್ಲ ಕುಂತಿರ್ಲ, ಎರಡ್ ಸಾವಿರದ ಏಳ್ನೂರು ರೂಪಾಯಿ ಬಿಲ್ ತಗೊಂಡಿರಿ ಹಿಂದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ. ಹೋರಾಟದಿಂದ ವಿಠಲ್ ಅರಬಾವಿ ಅಂತೇಳಿ ವಿಷ ಕುಡಿದ ಸತ್ತಾನ ಬೆಳಗಾವಿ ವಿಧಾನಸಭಾ ಅಧಿವೇಶನ ಸಂದರ್ಭದೊಳಗ. ಆ ಹೆಣದ ಮ್ಯಾಗ ರೊಕ್ಕ ತಗೊಳಕತ್ತಿರೋ ಪುಣ್ಯಾತ್ಮರ ಜರ ಅರಿವಿಗಿರ್ಲಿ. ಒಬ್ಬ ರೈತ ವಿಷ ಕುಡಿದ ಸತ್ತದಕ್ಕಾಗಿ ಮುನ್ನೂರ ಐವತ್ತು ರೂಪಾಯಿ ತಗೊಳಕತ್ತೀರಿ. ನಿಮ್ಮ ಹೋರಾಟ ಗಟ್ಟಿ ಆಗ್ಲಿ, ಇನ್ನ ಜನ ಬರ್ತಾರ, ಎಲ್ಲಾ ತಹಸೀಲ್ದಾರ್ ಬರ್ತಾರ, ಫ್ಯಾಕ್ಟ್ರಿ ಎಂ ಡಿಗಳು ಬರ್ತಾರ. ಇಲ್ಲೇನ್ ಮಂದಿ ಬಹಳ ಕೂಡಿಲ್ಲ ಅಂತ ವಿಚಾರ ಮಾಡಬೇಡ್ರಿ. ಬರೇ ಅಥಣಿ ರಾಯಬಾಗ್ ಮಂದಿನಷ್ಟ ಶಾಂಪಲ್ ಸಲುವಾಗಿ ಕುಡ್ಸಿವಿ, ಸರ್ಕಾರಕ್ಕೊಂದ್ ಸಂದೇಶ ಹೋಗ್ಲಿ ಅಂತೇಳಿ. ಡಿ ಸಿ ಅವ್ರು ಬಾಗ್ಲಿಲ್ಲ ಅಂದ್ರ, ಫ್ಯಾಕ್ಟ್ರಿ ಅವ್ರು ಬಾಗ್ಲಿಲ್ಲ ಅಂದ್ರ, ಬೆಳಗಾವಿ ಅಧಿವೇಶನದೊಳಗ ಚೂಣಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗ ಸಂಘಟನೆ ಸದ್ಯ ತಯಾರೈತಿ. ಮೂವತ್ತೊಂದು ಜಿಲ್ಲೆಗಳಿಂದ ಒಂದು ಲಕ್ಷ ಮಂದಿ ಸೇರವರದೀವಿ.
ಒಂದು ಲಕ್ಷ ಮಂದಿ ಸಾಮಾನ್ಯ ಅಲ್ಲ, ಒಂದು ಲಕ್ಷ ಮಂದಿ ಸೇರವ್ರದೇ ರೈತರಿಗೆ ತೊಂದರೆ ಆಗ್ಬಾರ್ದು, ಖರ್ಚು ಮಾಡಿಸ್ಬಾರ್ದು ಅಂತ ಕರೆದಿಲ್ಲ. ಒಂದು ಲಕ್ಷ ಮಂದಿ ಸೇರಿ ಬೆಳಗಾವದೊಳಗ ಹೈವೇ ಬಂದಾದ್ರ ಸಿದ್ದರಾಮಯ್ಯನವ್ರ ಆ ಕಡೆ, ಅಧಿಕಾರಿಗಳ ಈ ಕಡೆ, ರಸ್ತಾ ಮ್ಯಾಗ ರೈತರು ಬಿಲ್ ಕೊಟ್ಟ ವಿಧಾನಸೌಧದೊಳಗ ಹೋಗ್ಬೇಕು ಅಂತ ತಾಕತ್ತಿನ ಹೋರಾಟದ. ಯಾವ್ದೋ ರಾಜಕಾರಣಿ ಎಂ ಎಲ್ ಎ ಸೂಟ್ಗೆ ಸಲ್ಲ, ಇಡೀ ಅಥಣಿ ತಾಲೂಕು ರಾಯಬಾಗ್ ತಾಲೂಕು ಹೊಲ ನಮ್ಮ ಹೆಸರಲ್ಲೇ ಬರೀತಾರಂದ್ರೆ ಹೊಳ್ಳಿ ನೋಡೋರಲ್ಲ ಸನ್ಯಾಸಿ ನನಗೇನ್ ಕೊಳೆ ಮೇದ. ನನಗ ಬಿಲ್ ಬಂದ್ರ ನಿಮಗ ಅನುಕೂಲ, ನೀವು ಆನಂದ ಇದ್ರ ನನಗ ಅನುಕೂಲ. ಸುಟ್ಗೇಸ್ ತಗೋಬೇಕಾಗಿದ್ರೆ ಎಂದೋ ತಗೊಂಡ್ ಹೋಗ್ತಿದ್ವಿ ನಾವು. ಈಗೇನ್ ಡಿ ಸಿ ಸಿ ಬ್ಯಾಂಕಿಗೆ ಎಲೆಕ್ಷನ್ ಮಾಡಾಕತ್ತಾರಲ್ಲ, ಎಲ್ಲಾರು ಬಿಜಿ ಅದಾರ ಪಾಪ ಅವ್ರ. ಕೆಲವು ಮಂದಿ ಈ ಭಾಗದೊಳಗ ಬಹಳ ಮಂದಿ ಅದಾರ, ನಿಮ್ಗ್ ಗೊತ್ತಿಲ್ಲ. ನಾ ಆಮೇಲೆ ಮತ್ ಕೊನೆಗೆ ಮಾತಾಡ್ತೀನಿ. ಮಾಧ್ಯಮ ಮುಖಾಂತರ ಒಂದು ವಿನಂತಿ ಮಾಡ್ಕೊಳ್ತೀನಿ ರೈತ ಸಂಘದಿಂದ. ಸನ್ಮಾನ್ಯ ಸಿದ್ದರಾಮಯ್ಯನವರು ರೈತರ ಬಗ್ಗೆ ಮಾತಾಡ್ತಾರ್, ನಂಜುಂಡ ಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಾರ್. ಇಲ್ಲಿದ ವಿನಂತಿ ಮೂಲಕ ಎಚ್ಚರಿಕೆ ಕೊಡ್ತೀನಿ, ಅಧಿವೇಶನಕ್ಕೆ ಬರೋದ್ರೊಳಗ ನಮಗೇನು ಬಹಳ ಬಿಲ್ ಬೇಡ. ಈಗ ಮೂರ್ ಸಾವಿರ ಕೊಡಾಕತ್ತೀರಿ, ಗುಜರಾತ್ ಒಳಗ ಒಂದು ಟನ್ನಿಗೆ ನಾಲ್ಕ್ ಸಾವಿರದ ನಾಲ್ಕುನೂರ ಐತಿ, ಪಂಜಾಬ್ದೊಳಗ ಮೂರ್ ಸಾವಿರದ ಆರ್ನೂರ ಐತಿ, ಉತ್ತರ ಪ್ರದೇಶದೊಳಗ ಮೂರ್ ಸಾವಿರದ ಎಂಟ್ನೂರ ಐತಿ, ಮಹಾರಾಷ್ಟ್ರಕ್ಕೆ ಮೂರ್ ಸಾವಿರದ ಮುನ್ನೂರ ಐತಿ. ನಮಗ ಅಧಿವೇಶನಕ್ಕೆ ಬರೋದ್ರೊಳಗ ಒಂದ್ ಸಾವಿರ ರೂಪಾಯಿ ಹೆಚ್ಚು ಮಾಡಿ ನಾಲ್ಕ್ ಸಾವಿರ ರೂಪಾಯಿ ಕೊಟ್ಟಿ ಅಂದ್ರ ನಿನಗೂ ನಾವೊಂದು ಸನ್ಮಾನ ಏನು ಕೊಡ್ತೀವಿ ಅಂತಂದ್ರ ಬುದ್ಧ ಬಸವ ಅಂಬೇಡ್ಕರ್ ಮೂರ್ತಿ, ಸಂಗೊಳ್ಳಿ ರಾಯಣ್ಣ ಚೆನ್ನಮ್ಮ, ಅಥಣಿ ಶಿವಗಳು, ದೇವ್ರಕೊಂಡ ಅಜ್ಜ ಎಲ್ಲ ರೈತರು ಒಂದೊಂದ್ ಟನ್ ಕಬ್ಬಿನ ಬಿಲ್ ತೆಗೆದ್ ನಿನಗೆ ಬಂಗಾರದ ಮೂರ್ತಿ ಮಾಡಿ ಸನ್ಮಾನ ಮಾಡಿಬಿಡ್ತೀವಿ. ಮಾಡ್ಲಿಲ್ಲ ಅಂದ್ರೆ ಅಧಿವೇಶನಕ್ಕೆ ಒಳಗೆ ಹೋಗಾಕ್ ನಾವು ಬಿಡಂಗಿಲ್ಲ. ಲಕ್ಷ ಮಂದಿನ ದಾಟಿ ಹೋಗ್ಬೇಕಾಗ್ತದೆ. ಲಕ್ಷ ಮಂದಿನ ದಾಟಿ ಹೋಗೋ ತಾಕತ್ ಯಾರಿಗೂ ಇಲ್ಲ. ಅದಕ್ಕ ನಾ ಗೌಡ್ರ ಸೊಟ್ಟಿಗೆ ಸಂದ್ರಲ್ಲ ಅದನ್ನ ಹೇಳ್ತೀನಿ, ನಮಗೆ ಯಾವ್ದು ಅವಶ್ಯಕತೆ ಇಲ್ಲ, ಪಕ್ಷ ಕೊಳೆಮಿಲ್ಲ, ಜಾತ್ ಕೊಳೆಮಿಲ್ಲ, ಏನೂ ಕೊಳೆಮಿಲ್ಲ. ರೈತರು ಬಿಸ್ಲಾಕ್ ಕೂತೀವಿ, ಇವತ್ತಿಲ್ಲಿ ಬರ್ಬೇಕು. ಯಾವನೂ ಫ್ಯಾಕ್ಟ್ರಿ ಚಾಲು ಮಾಡುವಂಗಿಲ್ಲ. ಹಳೆ ಬಾಕಿ ಬಿಲ್ ಕೊಡ್ಬೇಕು, ಹಿಂದಿನ ಬಿಲ್ ಕೊಡ್ಬೇಕು. ಕಾಟ ಗೀಟ ಅವೆಲ್ಲ ಬಹಳ ವಿಷಯ ಅದ, ಮಾತಾಡ್ತೀನಿ. ಡಿ ಸಿ ಅವ್ರು ಬರ್ತಾರೆ, ಜಿಲ್ಲೆ ಎಲ್ಲಾ ಅಧಿಕಾರಿಗಳು ಬರ್ತಾರ, ಇನ್ನ ರೈತರು ಬರ್ತಾರ. ಇದು ಬರೇ ನಾವು ಎದಕ್ ಕೂಡಿವಿ ಅಂತಂದ್ರ ಒಂದು ಸಂದೇಶ ಸರ್ಕಾರ, ರೈತ ರೊಚ್ಚಿಗೆದ್ದರ ಅಧಿವೇಶನದೊಳಗೆ ಗದ್ದಲಾಗ್ತದ ಅಂತ ಹೇಳಿ ಒಂದು ಸಂದೇಶ ಕೂಡ ಕೊಡಿವಿ. ಮುಂದಿನ ದಿನಮಾನದೊಳಗ ಅಧಿವೇಶನದೊಳಗ ನಮ್ಮ ಅಧ್ಯಕ್ಷರು ಒಂದು ದಿನಾಂಕ ಘೋಷಣೆ ಮಾಡ್ತಾರ. ಒಂದ್ ಲಕ್ಷ ಮಂದಿ ಸೇರ್ತಂದ್ರ ಕನಿಷ್ಠ ಐದು ನೂರ ತಗೊಂಡ ಹೋರಾಟ ಏನ್ ತಕೊಂಡ ಅಧಿವೇಶನದೊಳಗ. ಉಳ್ಕದ್ ನಮಗ ಬೇಡ, ರಾಜಕಾರಣ ಬದ್ದಲ್ಲ ಬೇಡ, ಏನು ಬೇಡ. ಬರ್ರಮ್ಮ ಕೂತ್ಕೊಳ್ರಿ. ಅಥಣಿ ತಾಲೂಕಿನ ಮಹಿಳಾ ಮುಖಂಡರಿಗೆ ಧನ್ಯವಾದಗಳು. ಕೊಡ್ರಿ ಕೊಡ್ರಿ. ನೋಡ್ರಿ, ನಿಮ್ಮ ಹೋರಾಟಕ್ಕೆ ತಾಯಂದ್ರ ಸಹಿತ ಬಂದು ಬೆಂಬಲ ಕೊಡಿ. ಅಲ್ಲಿ ಕೊಡ್ರಿ ಅಮ್ಮ, ಅಲ್ಲೇ ಕೊಡ್ರಿ.
ಕೊಡ್ರಿ ಕೊಡ್ರಿ, ಗದ್ದಲಾಡ್ಬಾರ್ದು, ಕೊಡ್ರಿ ಕೊಡ್ರಿ. ಇನ್ನು ಈ ಹೋರಾಟವನ್ನು ಉದ್ದೇಶಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪ್ರಕಾಶ್ ಪೂಜಾರಿ ಅವರು ಮಾತನಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತೇವೆ. ರಾಜ್ಯಾಧ್ಯಕ್ಷರು ಮಾಡಲ್ಲ, ರಾಜ್ಯಾಧ್ಯಕ್ಷರಲ್ಲಿ ಹೋಗ್ರಿ, ಮಾಧ್ಯಮದವ್ರು ಕರೆಯಕತ್ತಾರ, ಒಂದೇನೋ ಚರ್ಚೆ ಮಾತಾಡ್ತವ್ರ. ಪ್ರಕಾಶ್ ಪೂಜಾರಿ ಅವರು ಮಾತನಾಡ್ರಿ.